ನಮಸ್ಕಾರ. ನವೆಂಬರ್ 1 ಕೇವಲ ರಜೆ ದಿನವಲ್ಲ. ಅದು ಹಲವು ದಶಕಗಳ ನೋವು, ಹೋರಾಟ ಮತ್ತು ಸಾವಿರಾರು ಕನ್ನಡಿಗರ ಕನಸು ನನಸಾದ ದಿನ. ಇಂದು ನಾವು ಹಾರಿಸುವ ಈ ಕೆಂಪು ಹಳದಿ ಧ್ವಜ ಹುಟ್ಟಿದ್ದು ಹೇಗೆ? ದೇಶ ವಿಭಜನೆಯಾದಾಗ ಕನ್ನಡ ನಾಡು ಮತ್ತೆ ಒಂದಾದ ಕಥೆಯೇನು? ಬನ್ನಿ, ಇಂದಿನ 10 ನಿಮಿಷದ ವಿಡಿಯೋದಲ್ಲಿ ಆಳರಸರ ಕಾಲದಿಂದ ಹಿಡಿದು ದೇವರಾಜ ಅರಸ್ ಅವರ ನಿರ್ಧಾರದವರೆಗೆ ಕರ್ನಾಟಕದ ಏಕೀಕರಣದ ಸಂಪೂರ್ಣ ಕಥೆಯನ್ನು ದೃಶ್ಯದಿಂದ ದೃಶ್ಯದಿಂದ ದೃಶ್ಯಕ್ಕೆ ನೋಡೋಣ. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಕನ್ನಡ ಮಾತನಾಡುವ ಪ್ರದೇಶಗಳು ಒಂದಾಗಿರಲಿಲ್ಲ. ನಮ್ಮ ಕರ್ನಾಟಕವು ಆಡಳಿತಾತ್ಮಕವಾಗಿ 20ಕ್ಕೂ ಹೆಚ್ಚು ಭಾಗಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ಮುಖ್ಯವಾಗಿ ಹಳೆಯ ಮೈಸೂರು ಸಂಸ್ಥಾನ ಒಂದು ಪ್ರತ್ಯೇಕ ರಾಜ್ಯ, ಬ್ರಿಟಿಷರ ಅಡಿಯಲ್ಲಿನ ಬಾಂಬೆ ಪ್ರೆಸಿಡೆನ್ಸಿ, ಉತ್ತರ ಕರ್ನಾಟಕ, ಮದ್ರಾಸ್ ಪ್ರೆಸಿಡೆನ್ಸಿ, ಕರಾವಳಿ ಮತ್ತು ದಕ್ಷಿಣದ ಭಾಗಗಳು ಮತ್ತು ಹೈದರಾಬಾದ್ ನಿಜಾಮರ ಆಡಳಿತದ ಅಡಿಯಲ್ಲಿನ ಭಾಗಗಳಿದ್ದವು. ವಿಭಜನೆಯಿಂದಾಗಿ ಜನರ ಭಾಷೆ, ಸಂಸ್ಕೃತಿ ಮತ್ತು ಬದುಕಿನ ಮೇಲೆ ಪರಿಣಾಮ ಬಿತ್ತು. ಮರಾಠಿ, ತೆಲುಗು, ತಮಿಳು ಭಾಷೆಗಳ ಪ್ರಾಬಲ್ಯದಿಂದಾಗಿ ಕನ್ನಡ ಮತ್ತು ಕನ್ನಡಿಗರ ಅಸ್ಮಿತೆ ಅಪಾಯಕ್ಕೆ ಸಿಲುಕಿತು. ಇದುವೇ ಏಕೀಕರಣದ ಪ್ರಬಲ ಬೇಡಿಕೆಗೆ ನಾಂದಿ ಹಾಡಿತು. ನಮ್ಮ ನುಡಿ ಮತ್ತು ನೆಲವನ್ನು ಒಂದುಗೂಡಿಸುವ ಮಹಾನ್ ಕನಸು ಕಂಡವರಲ್ಲಿ ಆಲೂರು ವೆಂಕಟರಾಯರು ಪ್ರಮುಖರು. ಇವರನ್ನು ಕರ್ನಾಟಕ ಕುಲಪುರೋಹಿತ ಎಂದೇ ಕರೆಯಲಾಗುತ್ತದೆ. ಆಲೂರು ವೆಂಕಟರಾಯರ ಭಾವಚಿತ್ರ, ಅವರ ಕೊಡುಗೆಗಳ ಬಗ್ಗೆ ಟೆಕ್ಸ್ಟ್. ಇವರೊಂದಿಗೆ ಕೆಸಿ ರೆಡ್ಡಿ, ಎಂ ವಿಶ್ವೇಶ್ವರಯ್ಯ, ಗದಿಗೆಪ್ಪ ಹಳ್ಳಿಕೇರಿಯಂತಹ ನೂರಾರು ಮಹನೀಯರು ಭಾಷಾವಾರು ಪ್ರಾಂತ್ಯಗಳ ರಚನೆಯ ಹೋರಾಟಕ್ಕೆ ದಿಕ್ಸೂಚಿಯಾದರು. ಕವಿಗಳಾದ ಕುವೆಂಪು ಅವರ ಸಾಹಿತ್ಯವು ಕನ್ನಡಿಗರ ಮನಸ್ಸಿನಲ್ಲಿ ಏಕತೆಯ ಜಾಗೃತಿಯನ್ನು ಮೂಡಿಸಿತು. ಭಾಷಾವಾರು ಪ್ರಾಂತ್ಯಗಳ ರಚನೆಯ ಚಳುವಳಿ ತೀವ್ರಗೊಂಡಿತು. ಈ ಹೋರಾಟದ ಫಲವಾಗಿ ಕೇಂದ್ರ ಸರ್ಕಾರವು ರಾಜ್ಯಗಳ ಪುನರ್ವಿಂಗಡಣಾ ಆಯೋಗವನ್ನು, ಸ್ಟೇಟ್ಸ್ ರೀಆರ್ಗನೈಸೇಷನ್ ಕಮಿಷನ್, ರಚಿಸಿತು. ಈ ಆಯೋಗದ ವರದಿಯ ಆಧಾರದ ಮೇಲೆ ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಅಂತಿಮವಾಗಿ ನವೆಂಬರ್ 1ನೆಯ 956ರಂದು ಎಲ್ಲಾ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ಒಂದುಗೂಡಿಸಿ ಮೈಸೂರು ರಾಜ್ಯವನ್ನು ಸ್ಥಾಪಿಸಲಾಯಿತು. ಇದು ಕನ್ನಡಿಗರಿಗೆ ದೊರೆತ ಸ್ವಾತಂತ್ರ್ಯವೇ ಆಗಿತ್ತು.
ಆದರೆ ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಇತ್ತು. ಹೊಸ ರಾಜ್ಯಕ್ಕೆ ಮೈಸೂರು ಎಂಬ ಹಳೆಯ ಸಂಸ್ಥಾನದ ಹೆಸರಿಡಲಾಯಿತು. ಉತ್ತರ ಕರ್ನಾಟಕ ಮತ್ತು ಇತರ ಭಾಗಗಳಿಗೆ ಇದು ಸಮ್ಮತವಾಗಿರಲಿಲ್ಲ. ಅಲ್ಲಿನ ಜನರು ತಮ್ಮದೇ ಆದ ಒಂದು ಸಾಂಸ್ಕೃತಿಕ ಚಿಹ್ನೆಗಾಗಿ ಕಾಯುತ್ತಿದ್ದರು. ಈ ಸಮಯದಲ್ಲಿಯೇ ಸಾಂಸ್ಕೃತಿಕ ಪ್ರತಿರೋಧದ ಸಂಕೇತವಾಗಿ ಕೆಂಪು ಮತ್ತು ಹಳದಿ ಬಣ್ಣದ ಧ್ವಜ ಹುಟ್ಟಿಕೊಂಡಿತು. ಎಂ. ರಾಮಮೂರ್ತಿಯವರು ಕನ್ನಡಕ್ಕೆ ಪ್ರತ್ಯೇಕ ಅಸ್ಮಿತೆ ಬೇಕು ಎಂದು ಹೋರಾಡಿ ಕನ್ನಡ ಬಾವುಟವನ್ನು ವಿನ್ಯಾಸಗೊಳಿಸಿದರು. ಕೆಂಪು ಬಣ್ಣವು ಹೋರಾಟ ಮತ್ತು ಕ್ರಾಂತಿಯ ಸಂಕೇತವಾಗಿತ್ತು. ಹಳದಿ ಬಣ್ಣವು ಶಾಂತಿ, ಅರಿಶಿನ ಮತ್ತು ಶುಭದ ಪ್ರತೀಕವಾಗಿತ್ತು. ಈ ಧ್ವಜವು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತವಾಗದೆ ಕನ್ನಡದ ಹೆಮ್ಮೆಯ ಸಂಕೇತವಾಯಿತು. ಮೈಸೂರು ಹೆಸರನ್ನು ಬದಲಾಯಿಸಿ ಕರ್ನಾಟಕ ಎಂದು ಮರುನಾಮಕರಣ ಮಾಡುವ ಹೋರಾಟ ಮುಂದುವರೆಯಿತು. ಕುವೆಂಪು, ಗೋಕಾಕ್ ಅವರಂತಹ ಮಹನೀಯರು ಈ ಆಂದೋಲನವನ್ನು ಮುನ್ನಡೆಸಿದರು. ಅಂತಿಮವಾಗಿ ನವೆಂಬರ್ 1 493 ಆಗಿನ ಮುಖ್ಯಮಂತ್ರಿ ದೇವರಾಜ ಅರಸ್ ಅವರು ಮೈಸೂರು ರಾಜ್ಯವನ್ನು ಅಧಿಕೃತವಾಗಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದರು. 1956ರಲ್ಲಿ ಭೌಗೋಳಿಕ ಏಕೀಕರಣವಾಯಿತು. 1973ರಲ್ಲಿ ಭಾವನಾತ್ಮಕ ಮತ್ತು ನಾಮಕರಣದ ಏಕೀಕರಣವಾಯಿತು. ಹೀಗೆ ಕನ್ನಡಿಗರ 1000 ವರ್ಷಗಳ ಕನಸು ನನಸಾಗಿ ಕರ್ನಾಟಕ ಎಂಬ ಹೆಮ್ಮೆಯ ರಾಜ್ಯ ಉದಯವಾಯಿತು.
ಎಲ್ಲ ಕನ್ನಡಿಗರಿಗೆ ಸಲ್ಲುವ ಗೌರವ. ಇಂದಿಗೂ ಕನ್ನಡದ ಅಸ್ಮಿತೆ, ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಹಳದಿ ಕೆಂಪು ಧ್ವಜವು ನಮ್ಮ ಹೆಮ್ಮೆಯ ಸಂಕೇತವಾಗಿ ಅಜರಾಮರವಾಗಲಿ. ನಿಮ್ಮ ಪ್ರಕಾರ ಕನ್ನಡ ಏಕೀಕರಣಕ್ಕೆ ಕಾರಣರಾದ ಮಹಾನ್ ವ್ಯಕ್ತಿ ಯಾರು? ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂತಹ ಮತ್ತಷ್ಟು ಕನ್ನಡದ ಇತಿಹಾಸದ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.